ನಾವು ಕನ್ನಡಿಗರು. RCB ಬಂತು ಅಂದರೆ ನಮಗೆ ಒಂದು ಏನೋ ಒಂದು ಅಭಿಮಾನ, ಅತಿಯಾದ ಪ್ರೀತಿ, ವಿಶ್ವಾಸ. ಯಾವುದೇ ಫಾರಿನ್ ಪ್ಲೇಯರ್ ಇರಲಿ, ಅವ್ನು ಚೆನ್ನಾಗಿ ಆಡ್ತಾನೆ ಅಂದರೆ ಅವ್ನು ನಮ್ಮ RCBಯ ಅಭಿಮಾನಿಗಳು ಯಾವ ರೀತಿ ಒಂದು ಅವನಿಗೆ ಇದನ್ನು ಪ್ರೀತಿ ತೋರಿಸ್ತಾರೆ ಅಂದರೆ, ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ, ಅದು AB de Villiers, AB D ವಿಲಿಯರ್ಸ್ನ ಮಾತಾಡ್ತಾ ಇದ್ರು. AB de Villiers ಅವರಿಗೆ ಪ್ರೀತಿ ವಿಶ್ವಾಸನ ಹೇಗೆ RCB ತೋರಿಸ್ತಾರೆ ಅಂತ ಕೇಳಿದಾಗ, ಎಲ್ಲಿ ಹೋದರೂ ಸಹ RCB ಅಭಿಮಾನಿಗಳು AB D ವಿಲಿಯರ್ಸ್ನ ಕಂಡುಹಿಡಿತಾರೆ. ಅದು ನಮ್ಮ ಕನ್ನಡಿಗರ ಒಂದು ಗುಣ, ಅದು ನಮ್ಮ ಕನ್ನಡಿಗರ ಒಂದು ಹೆಮ್ಮೆ. ಅದೇ ರೀತಿ ಅದಕ್ಕೆ ಸ್ನೇಹಿತರೆ ಹೇಳೋದು, ಈ ಸರಿ ಇನ್ನು ನಾವು ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ RCB ಅವರು. ನನ್ನ ಹಾಗೂ ಇಡೀ ಕನ್ನಡಿಗರ ಪರವಾಗಿ, ಇಡೀ ಕೋಟ್ಯಾಂತರ RCB ಅಭಿಮಾನಿಗಳ ಪರವಾಗಿ, ಇಡೀ RCB ತಂಡವನ್ನು ಮೆಚ್ಚಿರ್ತಕ್ಕಂಥ ಎಲ್ಲ ಎಲ್ಲ ಹಿರಿಯರ ಪರವಾಗಿ ನಾವು ಖಂಡಿತ ಅಭಿನಂದನೆಗಳನ್ನು ನಮ್ಮ RCB ಟೀಮ್ಗೆ ನಾವು ಸಲ್ಲಿಸಲೇಬೇಕು. RCB semifinal ಗೆದ್ದಿದೆ, ಫೈನಲ್ ಇನ್ನೇನು ಹೋಗುತ್ತೆ. ಫೈನಲ್ ಯಾವುದೇ ಟೀಮ್ ಬರಲು ಇದೇ ರೀತಿ ಉತ್ಸಾಹ, ಹುರುಪು ಹಾಗೂ ಒಂದು ಎನರ್ಜಿ ಲೆವೆಲ್ ಯಾವುದೇ ರೀತಿ ಕಡಿಮೆ ಆಗದಂಗೆ ಫೈನಲ್ನ ಸಹ ಇದೇ ರೀತಿ ಆಡಿ ಫೈನಲ್ ಕಪ್ಪನ್ನು ಗೆದ್ದು ತರಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಖಂಡಿತ ಪ್ರತಿಯೊಬ್ಬ ಅಭಿಮಾನಿಗಳು ಈ ಕ್ಷಣವನ್ನು ಸೆಲೆಬ್ರೇಟ್ ಮಾಡೋಣ. ಫೈನಲ್ಲಲ್ಲೂ ಸಹ ಇದೇ ರೀತಿ ಅತ್ಯದ್ಭುತ ಪ್ರದರ್ಶನವನ್ನು ತೋರಿಸಿ ಖಂಡಿತ ಗೆದ್ದು ಬಂದರೆ ಅದು ನಮ್ಮ RCB ಅಭಿಮಾನಿಗಳಿಗೆ ಒಂದು ಖುಷಿ ಇನ್ನೂ ಒಂದು ದುಪ್ಪಟ್ಟಕ್ಕೆ ಸಾವಿರ ಪಟ್ಟು, ಲಕ್ಷ ಪಟ್ಟು ಜಾಸ್ತಿ ಆಗುತ್ತೆ. ಖಂಡಿತ ಸ್ನೇಹಿತರೆ, ಎಲ್ಲರೂ ಖಂಡಿತ ಅವರಿಗೋಸ್ಕರನಾದರೂ ಇಡೀ ಕನ್ನಡಿಗರು ಎಲ್ಲರಿಗೋಸ್ಕರ ಕಪ್ ಗೆದ್ದು ಕೊಟ್ಟರೆ ಇನ್ನೂ ಖುಷಿ ಆಗುತ್ತೆ. ಈ ಅಭಿಮಾನ ಏನಿದೆ, ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ತಂಡ ಯಾವುದಾದ್ರು ಇದ್ದರೆ ಅದು RCB. RCB ಯಾಕಪ್ಪ RCB ಅಷ್ಟೊಂದು ಅಭಿಮಾನಿಗಳು ಅಂದರೆ, ಆ RCB ಅಭಿಮಾನಿಗಳು ತೋರಿಸ್ತಕ್ಕಂಥ ಪ್ರೀತಿ ಬೇರೆ ಯಾವುದೇ ತಂಡದ ಅಭಿಮಾನಿಗಳು ತೋರ್ಸೋಕ್ಕೆ ಸಾಧ್ಯ ಇಲ್ಲ ಖಂಡಿತ. ಆದ್ದರಿಂದ ಸ್ನೇಹಿತರೆ, RCB cup ಈ ಸರಿ ಕಪ್ಪು ಗೆಲ್ಲಲೇಬೇಕು ಅನ್ನೋದು ನಮ್ಮೆಲ್ಲರ ಅಭಿಮತ. ಧನ್ಯವಾದಗಳು ಸ್ನೇಹಿತರೆ.